ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ 15. ಮಾಘ ಸ್ನಾನದ ಮಹಿಮೆಯು ಮಾನವ ದೇವತೆ ಹಾಗೂ ಮೃಗ ಪಕ್ಷಿಗಳಿಗೂ ದೊರೆಯುತ್ತದೆ. ಇಲ್ಲಿ ಶ್ರದ್ಧೆ ಹಾಗೂ ಭಕ್ತಿ ಮುಖ್ಯವಾಗಿದೆ. ದಿಲೀಪ ಮಹಾರಾಜನಿಗೆ ವಸಿಷ್ಠರು ಹೇಳಿದರು, ಶಿವನು ಪಾರ್ವತಿಗೆ ನಿರೂಪಿಸಿದ ಮಾಘಮಾಸ ಮಹಿಮೆಯನ್ನು ನೀನು ಹೇಳಿದೆಯಷ್ಟೇ. ಈಗ ನಾನು ಬ್ರಾಹ್ಮಣ ಪತ್ನಿಯೊಬ್ಬಳು ತನ್ನ ಪತಿಯೊಡನೆ ಸ್ವರ್ಗಕ್ಕೆ ಹೋದ ಪ್ರಸಂಗವನ್ನು ಹೇಳುತ್ತೇನೆ ಕೇಳು ಎಂದು ನಿರೂಪಿಸಿದರು. ಕಾಶ್ಮೀರ ಪ್ರಾಂತ್ಯಕ್ಕೆ ಸೇರಿದ ಗ್ರಾಮವೊಂದರಲ್ಲಿ ಚತುರ್ವೇದ ಪಂಡಿತ ಸದಾಚಾರಶೀಲನಾದ ಸುಬುದ್ಧಿ ಎಂಬ ಬ್ರಾಹ್ಮಣನಿದ್ದನು. ಆತನು ವಿದ್ಯಾವಂತನಾಗಿರುವಂತೆಯೂ ಆತನು ವಿನಯಶಾಲಿಯೂ ಆಗಿದ್ದನು. ಅನೇಕ ಮಂದಿ ಶಿಷ್ಯರು ಆತನಲ್ಲಿ ಪಾಠ ಕಲಿಯುತ್ತಿದ್ದರು. ವೇದವಿದನಾದ ಆತನು ಪರೋಪಕಾರಿ. ಸುಬುದ್ಧಿಗೆ ಸುಶೀಲ ಎಂಬ ಅತಿರೂಪವತಿಯೂ ಗುಣಭರಿತಳೂ ಆದ ಮಗಳಿದ್ದಳು. ಆಕೆಯ ರೂಪ ಎಂತಹವರನ್ನು ಮೋಹಗೊಳಿಸುವಂತಿತ್ತು. ತನ್ನ ಮಗಳನ್ನು ಯಾರಿಗೆ ಕೊಟ್ಟು ವಿವಾಹ ಮಾಡಿಕೊಡಲಿ ಎಂದು ಸುಬುದ್ಧಿಯು ಸದಾ ಯೋಚನೆ ಮಾಡುತ್ತಿದ್ದನು. ಕಾಲಾನಂತರ ಒಂದು ದಿನ ಸುಶೀಲೆಯು ತನ್ನ ಸ್ನೇಹಿತರೊಡನೆ ತೋಟದಲ್ಲಿ ಚೆಂಡಿನಾಟವಾಡುತ್ತಿದ್ದಾಗ ಅದು ಆಚೆಗೆ ಬಿದ್ದು ಹೋಯಿತು. ಮಧ್ಯೆ ಬೇಲಿಯಿತ್ತು. ಚೆಂಡನ್ನು ತೆಗೆದುಕೊಡಲು ಯಾರನ್ನು ಕೇಳಲಿ ಎಂದು ಅವಳು ಯೋಚಿಸುವಷ್ಟರಲ್ಲಿ ತನ್ನ ತಂದೆಯ ಶಿಷ್ಯನಾದ ಸುಮಿತ್ರನೆಂಬ ಯುವಕನನ್ನು ಕಂಡಳು. ಸುಮಿತ್ರನು ದೃಢಕಾಯನೂ ಸುಂದರಾಂಗನೂ ಆದ ಯುವಕ. ಆತನು ಗುರುಗಳಿಗೆ ಸಮಿತ್ತು ತರಲು ಅಡವಿಗೆ ಬಂದಿದ್ದನು. ಆತನ ಅಂಗಸೌಷ್ಠವ, ಆಕರ್ಷಕವಾದ ನೇತ್ರಗಳನ್ನು ನೋಡಿದ ಸುಶೀಲೆಯು ಮೋಹಪರವಶಳಾಗಿ ಮೈಮರೆತು ಅವನನ್ನೇ ತನಗರಿವಿಲ್ಲದಂತೆ ಹಿಂಬಾಲಿಸಿದಳು. ಸುಮಿತ್ರನು ಕಾಡಿನ ಒಳಭಾಗವನ್ನು ಹೊಕ್ಕನು. ಅಲ್ಲಿ ಸುಂದರವಾದ ಕೊಳಗಳು, ಹಂಸಪಕ್ಷಿಗಳು, ನಲಿಯುವ ನವಿಲುಗಳು ಎಲ್ಲವೂ ಪ್ರಕೃತಿ ಸೌಂದರ್ಯವನ್ನು ಬಹು ರಮ್ಯಗೊಳಿಸಿದ್ದವು. ಅಲ್ಲಿ ಸುಗಂಧ ಬೀರುತ್ತಿದ್ದ ಮೊಲ್ಲೆ, ಮಲ್ಲಿಗೆ, ಸಂಪಿಗೆ, ಜಾಜಿ ಈ ಹೂಗಳ ಮತ್ತಿನಲ್ಲಿ ಆಕೆಯ ಯೌವನ ಗರಿಗೆದರಿತ್ತು. ಅವಳು ಸುಮಿತ್ರನ ಬಳಿ ಸಾರಿ, ಹೇ ಸುಂದರಾಂಗ, ನಿನ್ನ ನೋಡಿದಾಕ್ಷಣ ನನ್ನನ್ನು ನಾನೇ ಮರೆತು ಹಾಗಾಯಿತು. ನನ್ನ ಮನಸ್ಸು ಈಗ ಹಿಡಿತದಲ್ಲಿಲ್ಲ. ಬಾ, ನನ್ನನ್ನು ಆಲಂಗಿಸಿ ಸುಖಪಡಿಸು ಎಂದು ಬಲಾತ್ಕರಿಸಿದಳು. ಗುರುಪುತ್ರಿಯ ಈ ಅನಿರೀಕ್ಷಿತವಾದ ಮಾತಿನಿಂದ ಸುಮಿತ್ರನಿಗೆ ತುಂಬ ಆಶ್ಚರ್ಯವಾಯಿತು. ಆತನು ಸ್ವಲ್ಪ ಚೇತರಿಸಿಕೊಂಡು, ಹೇ ಗುರುಪುತ್ರಿ, ನೀನು ನನ್ನ ಸೋದರಿ ಸಮಾನ. ಇಂದು ನಿನಗೇನಾಗಿದೆ? ನಾನು ನೀನು ಸಮವಯಸ್ಕರಾದರೂ ಸೋದರ ಸಮಾನವಾದ ನನ್ನ ಮೇಲೆ ನಿನಗೇಕೆ ಈ ಮೋಹದ ದೃಷ್ಟಿ? ನೀನು ನನ್ನ ಗುರುಪುತ್ರಿ. ಎಂದೆಂದಿಗೂ ನಾನು ನಿನ್ನನ್ನು ಕಾಮದ ದೃಷ್ಟಿಯಿಂದ ನೋಡಲಾರೆ. ನಿನ್ನಂತಹ ಬುದ್ಧಿಶಾಲಿಯಾದ ಕನ್ಯೆ ಹೀಗೆ ಮಾಡಬಾರದು. ಈಗಾಗಲೇ ನಾನು ಬಂದು ತುಂಬ ಸಮಯವಾಗಿದೆ. ಗುರುಗಳ ಯಜ್ಞಕ್ಕೆ ಪೂಜಾವಿಧಿಗಳಿಗೆ ತಡವಾಗಬಾರದು. ಬಾ, ಪೂಜಾ ದ್ರವ್ಯಗಳನ್ನು ಕೊಂಡು ಆಶ್ರಮಕ್ಕೆ ಹೋಗೋಣ ಎಂದು ಆಕೆಗೆ ಬುದ್ಧಿ ಮಾತುಗಳನ್ನು ಹೇಳಿದನು. ಸುಮಿತ್ರನ ಮಾತುಗಳು ಆ ಕನ್ಯೆಯ ಉನ್ಮಾದ ಮನಸ್ಸಿಗೆ ಅರ್ಥವಾಗಲೇ ಇಲ್ಲ. ಹೇ ಸುಂದರಾಂಗ, ನನ್ನ ಸರ್ವಸ್ವವನ್ನು ನಿನಗೆ ನಾನೇ ಅರ್ಪಿಸಿರುವಾಗ ಹೇಗೆ ತಿರಸ್ಕರಿಸುವುದು ಪೌರುಷವೇ? ಅದು ಅಲ್ಲದೆ ಹೆಣ್ಣು ಚಿನ್ನ, ಅಮೃತ, ಧನ, ವಿದ್ಯೆ ತಾನೇ ತಾನಾಗಿ ಬಂದಾಗ ತಿರಸ್ಕಾರ ಮಾಡುವುದು ಮೂರ್ಖತನವೇ ಸರಿ. ನಾನು ಒಂಟಿಯಾಗಿ ಮನೆಗೆ ವಾಪಸಾಗಲಾರೆ. ನನ್ನ ಮನೆಯವರು ನನ್ನನ್ನು ಹುಡುಕುತ್ತಿರಬಹುದು. ನೀನು ಮನೆಗೆ ಹೋದಾಗ ನನ್ನ ತಂದೆ ನಾನು ಎಲ್ಲಿ ಎಂದು ಕೇಳದೆ ಇರಲಾರರು. ನಾವಿಬ್ಬರು ಒಟ್ಟಿಗೆ ಮನೆಗೆ ಹೋಗೋಣ. ಅದಕ್ಕೆ ಮೊದಲು ನಾವಿಬ್ಬರು ಶರೀರ ಸುಖವನ್ನು, ಯೌವನದ ಸವಿಯನ್ನು ಅನುಭವಿಸೋಣ ಬಾ ಎಂದು ಆ ಯುವಕನನ್ನು ಸಮಾಗಮಕ್ಕೆ ಬಲಾತ್ಕರಿಸಿದಳು. ವಿಧಿಯಿಲ್ಲದೆ ಸುಮಿತ್ರನು ಆ ಸುಂದರ ವನದಲ್ಲಿ ವೃಕ್ಷಗಳ ನಡುವೆ ಆ ಕನ್ಯೆಯೊಡನೆ ಸುರತ ಸುಖವನ್ನು ಅನುಭವಿಸಲೇ ಬೇಕಾಯಿತು. ಹೀಗೆ ಸೂರ್ಯಾಸ್ತದವರೆಗೂ ರತಿ ಸುಖವನ್ನನುಭವಿಸಿದ ಅವರಿಬ್ಬರು ಪುಷ್ಪ ಹಾಗೂ ಪೂಜಾ ದ್ರವ್ಯಗಳೊಡನೆ ಆಶ್ರಮ ತಲುಪಿದರು. ತಂದೆಯು ಆಯಾಸಗೊಂಡ ಮಗಳನ್ನು ನೋಡಿ ಉಪಚರಿಸಿದನು. ಆಕೆಯು ಏನೂ ಅರಿಯದವಳಂತೆ ನಟಿಸಿದಳು. ಕೆಲವು ದಿನಗಳ ಬಳಿಕ ಸುಶೀಲೆಯನ್ನು ಇನ್ನೊಬ್ಬ ಬ್ರಾಹ್ಮಣ ಯುವಕನೊಡನೆ ಮದುವೆ ಮಾಡಲಾಯಿತು. ಆತನು ಕೆಲವೇ ದಿನಗಳಲ್ಲಿ ಮರಣಿಸಿದನು. ಸುಶೀಲೆಯು ಬೇಗ ವಿಧವೆಯಾದಳು. ಆಗ ತಂದೆಯು ಮಗಳಿಗೆ ಒದಗಿದ ಅಕಾಲ ವೈಧವ್ಯದ ಬಗ್ಗೆ ಅತೀವ ದುಃಖವನ್ನು ವ್ಯಕ್ತಪಡಿಸಿದನು. ಅದೇ ಸಮಯಕ್ಕೆ ಸಿದ್ಧಪುರುಷನೊಬ್ಬನು ಅಲ್ಲಿಗೆ ಬಂದನು. ಆತನು ದುಃಖಿತನಾದ ವಿಪ್ರನನ್ನು ನೋಡಿ, ಸ್ವಾಮಿ, ನಿಮ್ಮ ದುಃಖಕ್ಕೆ ಕಾರಣವೇನು ಎಂದು ಕೇಳಿದನು. ಆಗ ಸುಬುದ್ಧಿಯು, ನನ್ನ ದುಃಖವನ್ನು ಏನೆಂದು ಹೇಳಲಿ? ಈ ಹುಡುಗಿ ನನ್ನ ಮಗಳು. ಈಕೆಯ ಪತಿ ಮೃತನಾಗಿದ್ದಾನೆ. ಇವನನ್ನು ಬಿಟ್ಟು ನಮಗೆ ಬೇರೆ ಯಾರೂ ದಿಕ್ಕಿಲ್ಲ. ಇವಳ ವೈಧವ್ಯವನ್ನು ನೋಡಲಾರದೆ ನನ್ನ ಎದೆಯೊಡೆಯುತ್ತದೆ. ಈಕೆಯ ದುಸ್ಥಿತಿಗೆ ಕಾರಣವೇನು? ತಾವು ಯೋಗಿಗಳಂತೆ ತೋರುವಿರಿ. ಇದಕ್ಕೆ ಕಾರಣ ಪರಿಹಾರ ಹೇಳಿ ಎಂದು ಬಿನ್ನವಿಸಿದನು. ಸಿದ್ಧಪುರುಷನು ಕೆಲಕಾಲ ಯೋಚಿಸಿ ತನ್ನ ದಿವ್ಯ ದೃಷ್ಟಿಯಿಂದ ಗ್ರಹಿಸಿ, ಹೇ ಮಹರ್ಷಿ, ನಿನ್ನ ಪುತ್ರಿಯು ಪೂರ್ವಜನ್ಮದಲ್ಲಿ ಕ್ಷತ್ರಿಯ ಕನ್ಯೆಯಾಗಿದ್ದಳು. ಈಕೆಗೆ ಪರಪುರುಷನೊಬ್ಬನ ಸಂಪರ್ಕವಿತ್ತು. ಒಂದು ರಾತ್ರಿ ಆಕೆಯು ತನ್ನ ಪತಿಯನ್ನು ಕೊಂದಳು. ಈ ಭಯಂಕರ ದೃಶ್ಯವನ್ನು ನೋಡಲಾರದೆ ತಾನೂ ಸತ್ತು ಹೋದಳು. ಈ ಘೋರ ಪಾತಕದಿಂದಲೇ ಇವಳಿಗೆ ಈ ಜನ್ಮದಲ್ಲಿ ವೈಧವ್ಯ ದುಃಖವು ಒದಗಿದೆ. ನಿನ್ನ ಮಗಳಾಗಿ ಈಕೆ ಜನಿಸಿದುದರ ಹಿನ್ನೆಲೆಯೂ ಇದೆ.
ಕೆಲವು ಜನ್ಮಗಳ ಹಿಂದೆ ನಿನ್ನ ಮಗಳು ಮಾಘಸ್ನಾನ ಮಾಡಿ ಮುತ್ತೈದೆಯರೊಡನೆ ನದೀ ತೀರದಲ್ಲಿ ಗೌರಿ ಪೂಜೆಯನ್ನು ಮಾಡಿದ ಫಲವಾಗಿ ಈಕೆಗೆ ಈ ಜನ್ಮ ಒದಗಿತು. ಈ ಪುಣ್ಯದಿಂದಲೇ ಆಕೆ ನಿನ್ನಂತಹ ಸತ್ಪುರುಷನ ಮನೆಯಲ್ಲಿ ಜನಿಸಿದ್ದಾಳೆ. ಆದರೆ ಆಕೆ ಮಾಡಿದ ಪತಿಹತ್ಯೆಯ ಪರಿಣಾಮವಾಗಿ ವೈಧವ್ಯ ದುಃಖ ಬಂದಿದೆ. ಈ ಜನ್ಮದಲ್ಲಿ ನಿನ್ನ ಮಗಳು ನಿನ್ನ ಶಿಷ್ಯನೊಡನೆ ರಹಸ್ಯವಾಗಿ ಅಡವಿಯಲ್ಲಿ ಆತನನ್ನು ಬಲಾತ್ಕಾರ ಮಾಡಿ ಸುರತವನ್ನು ಅನುಭವಿಸಿದ್ದಾಳೆ. ಈ ಪಾಪವೂ ಸೇರಿದಂತೆ ಅವಳಿಗೆ ಈ ದುಃಖ ಒದಗಿದೆ. ಮಾನವನು ತಾನು ಮಾಡಿದ ಪುಣ್ಯ ಪಾಪ ಎರಡರ ಫಲವನ್ನು ಅನುಭವಿಸಿಯೇ ತೀರಬೇಕು. ಇದು ತಪ್ಪಲಾರದು. ಹೀಗೆ ಆ ಯೋಗಿಯ ಮಾತನ್ನು ಕೇಳಿದ ಸುಬುದ್ಧಿಯು ಚಿಂತಾಕ್ರಾಂತನಾಗಿ, ಸ್ವಾಮಿ, ಮಗಳು ಮಾಡಿದ ಪಾಪಕ್ಕೆ ಕೋಪಗೊಳ್ಳಬೇಕು, ಆಕೆಯ ದುಃಖ ನೋಡಿ ಕನಿಕರ ಪಡಬೇಕು ತೋಚುತ್ತಿಲ್ಲ. ಈ ಸಮಸ್ಯೆಗೆ ನೀವೇ ಪರಿಹಾರ ಸೂಚಿಸಿ ಹೇಗಾದರೂ ಮಾಡಿ ನನ್ನ ಅಳಿಯನನ್ನು ಬದುಕಿಸಬೇಕು ಎಂದು ವಿನಯಪೂರ್ವಕವಾಗಿ ಪ್ರಾರ್ಥಿಸಿದನು. ಆ ಸಿದ್ಧಪುರುಷನು, ಹೇ ಸುಬುದ್ಧಿಯೇ, ನಿನಗೆ ಉಪಕಾರ ಮಾಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ. ಈಗ ನೀನು ಹೀಗೆ ಮಾಡು. ಮಾಘ ಮಾಸದಲ್ಲಿ ನಿನ್ನ ಮಗಳು ಪ್ರತಿನಿತ್ಯವೂ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಲಿ, ಮುತ್ತೈದೆಯರೊಡನೆ ಗೌರೀದೇವಿಯನ್ನು ಪೂಜಿಸಲಿ. ಹೀಗೆ ಮಾಡಿದಲ್ಲಿ ಆಕೆ ಮಾಡಿದ ಪಂಚಮಹಾಪಾತಕಗಳು ನಿವಾರಣೆಯಾಗಿ ನಿನ್ನ ಅಳಿಯನು ಬದುಕುತ್ತಾನೆ ಎಂದು ನುಡಿದನು. ಈ ಪೂಜಾ ನಿಯಮಗಳನ್ನು ಕೇಳಿ ಯೋಗಿಯು ಸಾಂಗವಾಗಿ ವಿವರಿಸಿದನು. ಮಾಘಶುದ್ಧ ಬಿದಿಗೆಯ ದಿನ ಬೆಳಗ್ಗೆ ಸ್ನಾನಾದಿಗಳನ್ನು ಮುಗಿಸಿ ಮಡಿಯುಟ್ಟು ಮುತ್ತೈದೆಯರ ಪಾದಗಳಿಗೆ ಅರಿಶಿನ ಲೇಪಿಸಿ ಹಣೆಗೆ ಕುಂಕುಮವಿಟ್ಟು ಹೂವು ನೀಡಿ ನಮಸ್ಕಾರ ಮಾಡಬೇಕು. ಅನಂತರ ಎರಡು ಜೊತೆ ಮೊರದ ಬಾಗಿನವನ್ನು ಸೀರೆ, ರವಿಕೆ, ತೆಂಗಿನಕಾಯಿ, ದಕ್ಷಿಣೆ ಸಹಿತವಾಗಿ ತಾಂಬೂಲವಿಟ್ಟು ನೀಡಬೇಕು. ಅನಂತರ ಯಥಾಶಕ್ತಿ ಮುತ್ತೈದೆಯರಿಗೆ ಭೋಜನವನ್ನು ಮಾಡಿಸಿ ಸತ್ಕರಿಸಬೇಕು. ಹೀಗೆ ಮಾಡಿದರೆ ನಿನ್ನ ಮಗಳು ಮಾಡಿದ ಪರಪುರುಷ ಸಂಘ ದೋಷವು ಪರಿಹಾರವಾಗುತ್ತದೆ. ಕೆಲವು ಪುರುಷರು ಸೂರ್ಯೋದಯಕ್ಕೆ ಮುನ್ನ ಚಳಿಯಲ್ಲಿ ನದಿ ಸ್ನಾನ ಮಾಡಲು ಹಿಂಜರಿಯುತ್ತಾರೆ. ಅಂತಹವರ ಪತ್ನಿಯರು ಅವರನ್ನು ಪ್ರೇಮದಿಂದ ಪ್ರೋತ್ಸಾಹಿಸಿ ಸ್ನಾನಕ್ಕೆ ಕರೆದೊಯ್ಯಬೇಕು. ಗೃಹ ಎಂದರೆ ಮನೆ, ಗೃಹಿಣಿ ಎಂದರೆ ಮನೆಯೊಡತಿ. ಆಕೆ ಇದ್ದರೆ ಮಾತ್ರ ಮನೆಗೆ ಶೋಭೆ. ಆದ ಕಾರಣ ಗೃಹಿಣಿಯಾದವಳು ತಾನು ತಪ್ಪದೆ ಮಾಘ ಸ್ನಾನವನ್ನು ಆಚರಿಸಿ ಇತರರನ್ನು ಪ್ರೋತ್ಸಾಹಿಸಬೇಕು. ಈ ಮಾಘ ಮಾಸದಲ್ಲಿ ನದಿ ಸ್ನಾನವೇ ಅಲ್ಲದೆ ಶ್ರೀಹರಿ ಕಥಾಶ್ರವಣ, ಪುರಾಣ ಶ್ರವಣ, ಸತ್ಸಂಗ, ಭಜನೆಗಳನ್ನು ತಪ್ಪದೆ ಆಚರಿಸಬೇಕು. ಈ ವ್ರತಕ್ಕಿಂತ ಉತ್ತಮವೂ ಶೀಘ್ರ ಫಲದಾಯಕವೂ ಆದ ವ್ರತ ಬೇರೊಂದಿಲ್ಲ. ಋಷಿಗಳು ಕೂಡ ಮಾಘಸ್ನಾನ ಫಲದಿಂದ ತಮ್ಮ ತಪೋಬಲವನ್ನು ಹೆಚ್ಚಿಸಿಕೊಂಡು ತೇಜಸ್ಸು ಪಡೆಯುತ್ತಾರೆ. ಬುದ್ಧಿಹೀನರು, ಕುಷ್ಠಾದಿ ವ್ಯಾಧಿ ಪೀಡಿತರು, ಉದರಶೂಲೆಯಿಂದ ನರಳುವವರು ಯಾರೇ ಆಗಲಿ ಮಾಘಸ್ನಾನವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿದರೆ ಶೀಘ್ರ ಫಲ ಪಡೆಯುವರು. ಸ್ತ್ರೀ ಪುರುಷರು, ವೃದ್ಧರು, ಬಾಲಕರು ಯಾರೇ ಆಗಲಿ ಈ ಸ್ನಾನವನ್ನು ಮಾಡಿ ಫಲಭಾಗಿಗಳಾಗಬಹುದು. ಆದರೆ ಡಾಂಬಿಕತೆಯಿಂದ ಹೊಗಳಿಕೆಗಾಗಿ ಈ ವ್ರತವನ್ನಾಚರಿಸಿದರೆ ಫಲ ಸಿಗುವುದಿಲ್ಲ. ಎಲ್ಲವೂ ನಿರ್ಮಲ ಭಕ್ತಿ ನಿರಾಡಂಬರವಾದಿ ಮಾಡಬೇಕು ಎಂದು ಸಿದ್ಧಪುರುಷನು ಸುಬುದ್ಧಿಗೆ ಉಪದೇಶಿಸಿದನು. ಶಿವನು ಹೇಳುತ್ತಾನೆ, ಹೇ ಪಾರ್ವತಿ, ಹೀಗೆ ಸಿದ್ಧಪುರುಷನು ಉಪದೇಶಿಸಿದಂತೆ ನಿಷ್ಠೆಯಿಂದ ಮಾಡಿದ ಮಾಘ ಸ್ನಾನಾಚರಣೆಯಿಂದ ಆ ಬ್ರಾಹ್ಮಣ ಕನ್ಯೆಯು ಮೃತನಾದ ಪತಿಯನ್ನು ಪಡೆದಳು ಎಂದು ಹೇಳಿದನೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 15ನೇ ಅಧ್ಯಾಯವು ಸಂಪೂರ್ಣವಾಯಿತು.